ಮಂಗಳ ಏ ಮಂಗಳಾ ಭಾರೇ ಬೇಗ ಇದ್ದೀನಿ ಸ್ವಾಮಿ ಕೈಯಲ್ಲಿ ಚೀಲ ಇಟ್ಕೊಂಡು ಬಂದಿದ್ದೀರಲ್ಲ ಮಂಗಳ ನನಗೆ ಈ ಭೂತಾಯಿ ನೀಡಿದ ಬಂಗಾರದ ಫಸಿಲು ಕನೆ ಇದು ತೆಗೆದುಕೊಯ್ದನ ಈ ವರ್ಷ ಸಂತೋಷದಿಂದ ಸುಖದಿಂದ ನೆಮ್ಮದಿಯಿಂದ ಬದುಕುವಂತಾಗಿದೆ ಈ ರೈತ ಸ್ವಾಮಿ ಈ ಕಾಯಿಪಲ್ ಫಸಲಿಗೆ ರೇಟ್ ಚೆನ್ನಾಗಿ ಬಂದಿದೆ ತಾನೇ ಅನ್ನೋದೇನಿದೆ ಮಂಗಳ ಬದನೆಕಾಯಿ ಕೆಜಿಗೆ ಎಂಬತ್ತು ರೂಪಾಯಿ ಆದ್ರೆ ಚೌಳಿ ನೂರು ರೂಪಾಯಿ ಆಗಿದೆ ಕಣೆ ಇನ್ನು ಹಸಿ ಮೆಣಸಿನಕಾಯಿ ತಮಾಟಿ ಅಂತೂ ಹೇಳಿದರೂ ತೀರಲಾರದಷ್ಟು ರೇಟ್ ಆಗಿದೆ ದಿನ ಇದೇ ರೀತಿ ಎಂಟು ಸಾವಿರಂತೆ ಗಳಿಕೆ ಆದ್ರೆ ಒಂದು ತಿಂಗಳಲ್ಲಿ ನಾನು ಸಾವುಕಾರ ಆಗ್ಬೋದಲ್ವೇ ಸ್ವಾಮಿ ಯಾಕೆ ಮಂಗಳ ನಿನ್ನ ಕಣ್ಣಲ್ಲಿ ನೀರು ಸ್ವಾಮಿ ಹಗಲು ಇರುಳು ಎನ್ನದೆ ಕಷ್ಟದಿಂದ ಈ ಭೂಮಿ ತಾಯಿಗೆ ನೀರುಣಿಸ್ತಾ ನೋಡಿ ಸಣ್ಣ ಕಣ್ಣಲ್ಲಿ ನೀರು ಛೇ ಹುಚ್ಚಿ ಇಷ್ಟಕ್ಕೆಲ್ಲ ಯಾರು ಅರ್ತಾರೆ ಈ ರೈತ ಹುಟ್ಟಿದೆ ಕಷ್ಟ ಎಂಬ ನಗಕ್ಕೆ ಹೆಗಲು ಕೊಟ್ಟು ಎಂಬ ಹುಳಿಯನ್ನು ಕಟ್ಟಿ ಸಂತೋಷ ಎಂಬುದು ಉತ್ತಿ ಬಿತ್ತಿ ಬೆಳೆಯುವುದಕ್ಕೆ ಕಣೆ ಎಲ್ಲಿ ಸ್ವಲ್ಪ ನಗು ನೋಡೋಣ ಮಂಗಳ ನೀ ನಕ್ಕರೆ ಚಂದ ನೀನತ್ತರೆ ಅದಕ್ಕಿಂತಲೂ ಚಂದ ಎಲ್ಲಿ ಮತ್ತೊಂದು ಸಲ ನಗು ನೋಡೋಣ ಅಂದ್ರೆ ಅಲ್ವಾಗ ನೀನು ಅರುಣೋದಯ ಹೂವಿನಂತೆ ಮುದ್ ಮುದ್ ಮುದ್ದಾಗೆ ಕಾಣ್ತೀಯಲ್ಲ ಅದು ಅದು ಕಣೆ ನನಗೆ ತುಂಬಾ ತುಂಬಾ ಇಷ್ಟ ಕಣೆ ಸ್ವಾಮಿ ನಿಮ್ಮಂತ ಮುಕ್ತ ಮನಸ್ಸಿನ ವ್ಯಕ್ತಿಯನ್ನು ನನ್ನ ಜೀವನದಲ್ಲಿ ನಾನು ಶಕ್ತಿಯಾಗಿ ಪಡ್ಕೊಂಡಿದ್ದೀನಲ್ಲ ನಿಜವಾಗ್ಲೂ ಹೇಳಬೇಕಂದ್ರೆ ನಾನೇ ಧನ್ಯಳು ಅದರಂತೆ ನೀವು ಆಡ್ತಿರೋ ಪ್ರತಿ ಒಂದೊಂದು ಮಾತುಗಳನ್ನು ಅರ್ಥ ಮಾಡ್ಕೊಂಡು ನಿಂತ್ರೆ ಸ್ವರ್ಗವೇ ನನ್ನ ಕಣ್ಮುಂದೆ ಇದ್ದಂತ ಅನಿಸ್ತಾ ಇದೆ ನನಗೆ ನೀನು ಅಷ್ಟೇ ಮಂಗಳ ನನಗೆ ನೀನು ಅಷ್ಟೇ ನಿನ್ನ ಈ ಪ್ರತಿಯೊಂದೊಂದು ಮಾತುಗಳು ಕಡಲ ಮುತ್ತಿನಂತೆ ಶಿಲಾ ಬಾಲಿಕೆಯ ಕತ್ತಿನಂತೆ ತುಂಬಾ ಬೆಲೆ ಬಾಳುವಂತಿವೆ ನಿನ್ನಂತವಳನು ಹೆಂಡತಿಯಾಗಿ ಪಡೆದ ನಾನೇ ಭಾಗ್ಯವಂತಲ್ವೇ ಅಂದಾಗ ತಾನೆ ಈ ರೈತನ ಹೆಸರು ನಾಡಿನ ಉಸಿರಾಗಿರಬೇಕು ರೈತರೆಲ್ಲರೂ ನಕ್ಕರೆ ಜಗವೆಲ್ಲರ ಸಕ್ಕರೆಯಾಗುತ್ತದೆ ಸ್ವಾಮಿ ನಿಜ ಮಂಗಳ ನಿಜ ನಿತ್ಯ ಜೀವನದಲ್ಲಿ ಸತ್ಯ ನ್ಯಾಯ ನೀತಿ ಧರ್ಮವೇ ನನ್ನ ಉಸಿರು ಸುಖ ಸಂತೋಷ ಪ್ರೀತಿ ವಿಶ್ವಾಸವೇ ನನ್ನ ಜೀವನದ ಹಸಿರು ಮಂಗಳ ನಿತ್ಯ ಕಾಲ ಚಕ್ರದಲ್ಲಿ ಸುತ್ತುವ ನಾವೆಲ್ಲ ಬರೀ ತುತ್ತಿಗಾಗಿ ಬದುಕಬಾರದು ಮಂಗಳ ಬರೀ ತುತ್ತಿಗಾಗಿ ಬದುಕಬಾರದು ಸದಾ ಹಣ್ಣು ಕೊಟ್ಟು ಸದಾ ಹಣ್ಣು ಕೊಟ್ಟು ನೆರಳು ಕೊಡುವ ಹೆಮ್ಮರನಂತೆ ಬದುಕಬೇಕು ನಾವೆಲ್ಲ ಅದು ಕಣೆ ನಮ್ಮ ಜೀವನ ಸ್ವಾಮಿ ಈ ನಿಮ್ಮ ಮಾತಿಗೆ ನಾನು ಸೋತು ಹೋದೆ ಬನ್ನಿ ಸ್ನಾನಕ್ಕೆ ಇಂಥ ಖುಷಿ ವಿಚಾರ ಮೇಲೆ ಹಾಗೆ ಹೋಗುತ್ತೆ ಅಂದ್ರೆ ನಮ್ಮ ದಾಂಪತ್ಯ ಜೀವನಕ್ಕೆ ಅವಮಾನಕ್ಕನೆ ಇದೇ ಖುಷಿಯಲ್ಲಿ ಒಂದು ಗೀತೆಯನ್ನು ಹಾಡ್ಬಾರ್ದೆ न सिंह

ಎರಡು ಮೂರ್ ಹಾಕುವ ಸೀಮೂ ತುಕನೆ ಹೋಗಿಪ್ಪ ನಾಚಿಕೊಂಡ್ರೆ ಬಾಳ ಚೆನ್ನಾಗಿ ಕಾಣ್ತಿ ಕಣೆ जी okay.

है सुभेच्छा कुमार बायसे येशू प्रीते ಹಂಗಳ ಕಾಣ್ತಾ ಇಲ್ಲ ಅಲ್ವೇ ಎಲ್ಲಿ ನೋಡ್ರಿ ಅಣ್ಣ ಜನ ಯಾಕೋ ತಡವಾಗಿ ಬಂದಿಯಲ್ಲೋ ಕುರಿ ಮರಿಗಳ ಜೋಡಿ ಸ್ವಲ್ಪ ಗೊತ್ತಿರೋ ತಡವಾಯ್ತಾನ ಆ ತಡವಾಯ್ತಳು ಅಣ್ಣ ಈತನ ಹೇಳೋದು ಸುತ್ತ ಚಲೋ ಇವನು ಮಾತಾಡ ಕೇಳ್ತಾನೇನು ಇವನು ಮಾತಾಡಿ ಆತ ನೀನು ಹೊರಟರೆ ಕೋರ್ಟ್ ಕಚೇರಿ ಆಟೋ ಸಮಯ ಸಮಯ ಅಂದರೆ ಏನು ವಶಿಸಿದರ ನಿನ್ನ ಮಾತಿನ ಅರ್ಥ ಇಡೀ ಸುತ್ತ ಸುಮ್ಮನೆ ಇರುವಾಗ ಈತನ ಈತನೊಬ್ಬನೇ ಎಣ್ಣೀರಣ್ ಗೌಡನ ಮನೆಗೆ ಹೋಗಿ ಆ ವಿಮಾನ ನಿಲ್ಲಕ್ಕೆ ಒಂದು ಹಿಡಿಮಾನು ಕೊಡೋನಂತ ಸವಾಲು ಹಾಕಿ ಬಂದಿದ್ದಾನೆ ಕತ್ತಿದ್ರೆ ನಿಮ್ಮನ್ನು ನೋಡಿಕೊಳ್ತೀನಿ ಅಂತ ಹೇಳ್ತಾನೆ ಇವನ್ಗೆ ಬೇಕಣ್ಣ ಆ ರೈತರ ಚಳವಳಿ ಹೋರಾಟ ಇದು ರೈತರ ಚಳವಳಿ ಹೋರಾಟ ಇದು ರೈತರ ಚಳವಳಿ ಹೋರಾಟ ತಪ್ಪ ಅದು ನನ್ನ ದೃಷ್ಟಿಯಲ್ಲಿ ತಪ್ಪು ಅಲ್ಲಿ ಒಂದು ವಿಮಾನ ನಿಲ್ದಾಣವಾದರೆ ಈ ನಮ್ಮ ಊರು ದೊಡ್ಡ ಸಿಟಿ ಆಗುತ್ತದೆ ಆ ರೈತರ ಮನೆಯಲ್ಲಿ ಪ್ರತಿ ಒಬ್ಬೊಬ್ಬರು ನೌಕರಿ ಆಗುತ್ತಾರೆ ಆತರ ಚಿಂತೆ ನಿನಗೆ ನಿನಗೆ ಹೇಗೆ ಬೇಕು ಬರೇ ಕುರಿ ಕಾಯ್ದಷ್ಟೇ ನಿನ ಮಾರ ಹೋದ ಮೇಲೆ ನಾನು ಎಲ್ಲಿ ಪ್ರಸು ಇವನು ಮಾತು ಮಿತಿ ಮೀರಿ ಹೋಯ್ತು ನೀನು ಇವನಿಗೆ ಸರಿಯಾಗಿ ತೀತಿ ಬೀತಿ ಹೇಳಿ ಆ ಗೌಡನ ತಂಟೆನ ಬಿಡಿಸು ಇವನಿಂದ ಇಲ್ಲದಿದ್ದರೆ ಸಾಲಿಗೆ ಕಳಿಸಿದ್ರೆ ನನಗೆ ತಿದ್ದಿ ಬೂತಿ ಹೇಳಕ ಬರ್ತಾನ ತಮ್ಮ ನೀನಲ್ಲದಿದೇ ಮಾತು ಬೇರೆ ಯಾರಾದರೂ ಮಾತನಾಡಿದ್ದರೆ ಆ ವೀರ ಚಂದೂರ ಲಕ್ಷ್ಮಣ ಆ ಗೌಡರ ರುಂಡ ತರದಂಗ ಅವರ ರುಂಡ ತೆಗೆದು ಬಿಡ್ತಿದ್ದೆ ತಮ್ಮ ಅವರ ರುಂಡ ತೆಗೆದು ಬಿಡ್ತಿದ್ದೆ ದೇವರ ಬೀರ ನೀನೀಗ ಒಳಗೆ ನಡಿ ಮಗಳ ಅಣ್ಣ ನೀನು ಕೂಡ ಇವನ ಮಾತು ಕೇಳಿ ಮೇಲಿಗೆ ಹೇಳಿ ಹೇಳಿ ಆಗಿ ಒಳಗ ನಡಿ ಅಂತ ಈ ಎಲ್ಲ ಜನದ ರೈತರಿಗೆ ತಲೆ ಬಾಗಂತ ಬೀರು ಇದು ನನ್ನ ಆಜ್ಞೆ ಒಳಗೆ ನಡೆ ಅಂದೆ ಅಷ್ಟೇ ಕಡೆ ಆಯ್ತಣ್ಣ ಆಯ್ತು ಸರಿ ಬಾತಿಗೆ ಹೋಗೋಣ ಅಣ್ಣ ಇವನ್ ಯಾರಣ್ಣ ನಮಗೆ ತಿದ್ದಿ ಬುದ್ಧಿ ಹೇಳ್ತಿದ್ದಾನಲ್ಲ ಇವನಿಗೇಕೆ ನೀನು ಮಾತನಾಡಕ್ಕೆ ಅವಕಾಶ ಕೊಟ್ಟಿರ್ವೆ ಇವನೇನು ನಮ್ಮ ಸ್ವಂತ ಒಡ ಹುಟ್ಟಿದವನೇ ಅಲ್ಲ ಇವನ ಒಬ್ಬ ಎಲ್ಲಿಂದ ಬಂದ ಅನಾಥ ಇನ್ನೊಮ್ಮೆ ಸಂಭೋಗಿಸಬೇಡ ಆ ಅನಾಥನೆಂಬ ಶಬ್ದವನ್ನು ಅಲ್ಲ ಕಣು ಇದನ್ನೆಲ್ಲ ನಿನಗೆ ಯಾರು ಹೇಳ್ಕೊಟ್ರು ಇದು ನಿನಗೇನು ಗೊತ್ತು ಅವನ ಚರಿತ್ರೆ ಇದನ್ನೆಲ್ಲ ನಿನಗೆ ಏನಾದರೂ ಆ ಎಂ ಎಲ್ ಎ ಈರಣಗೌಡ್ ಹೇಳಿಕೊಟ್ಟೇನು ಹೌದು ಆ ಒಬ್ಬ ಮನೆ ಮುರುಘನ ಮಾತು ಕೇಳಿ ನಿನ್ನ ಮನೆ ಮುರಿದುಕೊಳ್ಳೋ ಕೆಲಸ ನೀನು ಮಾಡ್ತೀಯಲ್ಲೋ ಗುತ್ತಪ್ಪ ಧರ್ಮ ರಾಜನಾದ ನನ್ನ ಧರ್ಮದ ನುಡಿಯನ್ನು ನೀನು ಕೇಳದೆ ಹೋದ್ರೆ ಈ ನನ್ನ ಧರ್ಮದ ನುಡಿ ಬೆಂಕಿಯ ಕಿಡಿಯಾಗಿ ನಿನ್ನನ್ನು ಸರ್ವನಾಶ ಮಾಡುತ್ತದೆ ಎಚ್ಚರದಿಂದ ಬಾಳೆ ಮಾಡು ಅಣ್ಣ ನೀನು ಕೂಡ ಅಭೀರ್ಣ ಮಾತನಾಡಿದರೆ ಅದನ್ನು ಹೆದರಿಸಲು ನಾ ಸದಾ ಸದನಾಗಿರ್ತೇನೆ ಕಲಿತ ಬಯಸಿದ್ರ ಆ ಗೌಡನ ಶತಕ್ಕೆ ಸಿಕ್ಕಿ ಏನೇನು ಮಾತಾಡತನಲ್ರಿ ನನ್ನ ತಮ್ಮ ಸಸಿದರ ಇದು ಹಿಂಗ ಗಂಭೀರವಾಗಿ ಮುಂದುವರೆದ್ರ ಆ ಗೌಡ ಬಿತ್ತಿದ ವಿಸದ ಬೀಜ ಮುಂದೊಂದು ದಿನ ಮೆಳಕ್ಕೆ ಒಡೆದು ವಾಗಿ ಬಿಡುತ್ತದೆ ಅಪ್ಪ ದೊಡ್ಡ ಹೆಂಬರವಾಗಿ ಬಿಡುತ್ತದೆ ನಾನೇನ್ ಮಾಡಲಿ ನಾನೇನ್ ಮಾಡಲಿ ನೀವು ತಾಯಿ ಲಕ್ಷ್ಮೀ ದೇವಿ ನೀನೇ ಅಪ್ಪ ತಂದೆ ಸೃಷ್ಟಿಕರ್ತ ಅಲ್ಲಿ ನೀನು ಸೂತ್ರಧಾರಿ ಇಲ್ಲಿ ನಾನು ಪಾತ್ರಧಾರಿ ಎಲ್ಲ ನಿನ್ನ ಇಷ್ಟದಂತೆ ಆಗಲಿ ತಂದೆ ಎಲ್ಲ ನೀನು ಇಷ್ಟದಂತೆ ಆಗಲಿ